ಆರಾಮ ಆತ್ ನೋಡಪ್ಪ. ಯಾಕಂದ್ರ ಮೂರು ಮಕ್ಕಳ ಲಗ್ನ ಆಗೈತಿ, ಒಬ್ಬ ನೌಕರಿ ಮಾಡಾಕ ಊರಾಗ ಅದಾನ, ಎರಡು ಮಕ್ಳಂತೂ ಕಮ್ತಾ ಮಾಡ್ತಾವ. ಮೂರು ಮಕ್ಳಿದ್ರ ರಾಮ ಲಕ್ಷ್ಮಣ ಭರತ್ ನಂಗ ಎಷ್ಟ್ ಶಾನೆ ಅದಾವ. ನಾನು ಈಗ ಅವ್ರಿಗೆ ಹೊಲ ಎಲ್ಲ ಅವ್ರ ಹೆಸರು ಮಾಡಿಬಿಟ್ರ ಆರಾಮ್ ಉಳ್ತೈತಿ. ಅವ್ ಎರಡು ಮಕ್ಳ ಹೊಲಕ್ ಹೋಗ್ಯಾವ, ಒಬ್ಬಾಕಿ ಸೊಸಿ ಕರ್ಕೊಂಡ, ಒಬ್ಬಾಕಿ ಸೊಸಿ ಊರ್ಗ್ ಹೋಗ್ಯಾಳ. ಇವ್ರನ್ನೆಲ್ಲ ಕೂಡಿಸಿ ಹೊಲ ಅವ್ರವ್ರ ಹೆಸರಿಗೆ ಮಾಡಿಬಿಟ್ರ ನನಗೂ ಊರಾಗ ಹೌದಪ್ಪ ಇರ್ತಾನ ಎಂತ ಚಂದ ಮಾಡೇನಂತಾರ. ಮಕ್ಳು ಹೊಡೆದಾಡ್ದಂತಾವ್ ಅದಾವ. ಅಷ್ಟ್ ಮಾಡಿಬಿಟ್ರ ಆರಾಮ್ ಆಕತ್ ನೋಡ್ ನನ್ ಜೀವನ.
ಬಾಳ ಆತ್ಪ ಇವತ್ ಕೆಲಸ ಮಾರಾಯ. ಮಳಿ ಒಂದ್ ಹತ್ತಿದ್ ಬಿಡವಲ್ಲ ಅವ್ನು.
ಮ್ಯಾಲಿನ ಹೊಲ್ದಂದ ಒಂದಿಟ್ಟು ಕಳೆ ಒಂದ್ ತೆಗಿಬೇಕ.
ಕಸ ತಗೊಂಡ್ ಹೋಗಿ ಬರ್ಲಿಲ್ಲ ನೋಡ್, ಅಲ್ಲೇ ಬಿಟ್ರಲ್ಲ.
ದೊಡ್ಡ ತಗದ್ ಹೋಗುದಿ ಅಂದ್ರ
ತೆಗಿಲಿಲ್ಲ ನೀನ?
ತಗೊಂಡ್ ಹೋಗಿಬೇಕಿಲ್ಲ, ನೀ ಕಳೆ ತೆಗತಿದ್ದ, ನೀ ಏನ್ ಮಾಡಕತ್ತಿದ್ದಿ?
ಕರೆ ಹೊಡ್ಯಾಕತ್ತಿದ್ದಿಲ್ಲ, ಕಾಣ್ಲಿಲ್ಲ.
ಏನ್ ಗಳೆ ಹೊಡಿತಿ ಬಿಡು, ಗಳೆ ಹೊಡೆದ್ ಬಂದ್ ಬಂದ್ ನಾ ತಗದ್ ಕೊಡಕ್ ಆಗ್ಲಿಲ್ಲ.
ಅವ್ನು ಇಟ್ಟೋಡ್ ಎಲ್ಲಿ ಮುಗಿಸ್ಕೊಡ್ತಾರ ಅವನ್ನ?
ಎಲ್ಲಾ ಬೆಳಗಿಂದ ತೆಗದ್ ತೆಗದ್ ಕೈ ನುಸಾಕ ಹೋಗ್ ಮತ್ ಬಂದ್ ಮನ್ಯಾಗ ನಾನು ಮಕ್ಕೋಬೇಕ್. ಯಾರ್ ಮಾಡಾರ
ಇರ್ಲಿ ಆಗುದ ನಡಿ, ಹಂಗ ಇರ್ಲ ಮತ್ತೆ ಸಂಸಾರ ಅಂದ್ಮೇಲೆ.
ಮಾಡಾಕತ್ತೆ ನಾನು ಗೊತ್ತಾಕೈತಿ.
ಲೇ ಮುತ್ತು, ನೀ ಅಟ್ಟ ಹೊಳ್ಳಿ ಬಾ, ಕೆಲಸ ಐತಿ.
ಹೋಪ. ಹಾ, ಆಯ್ತಪ್ಪ ಹಂಗ.
ಹಾ ಹೋಗ.
ಮಕ್ಕಳಂತೂ ಬಂದ್ರ ಕರೆದ ಅವಂಗಟ್ ನೌಕರಿದ ಅವ್ನ್ ಫೋನ್ ಹಚ್ಚಿಸ್ಬಿಟ್ರ ಬರಬ್ಬರಿ ಆಕತಿ.
ಏನ್ ಕೆಲ್ಸ ನಿಮ್ಮನ್ನ?
ಬಂದೇನಪ್ಪ?
ಹಾ ಬನ್ನಿಪ್ಪ.
ಲೇ ಮುತ್ತು, ನಿಮ್ಮ ಅಣ್ಣಾಗ ಒಬ್ಬಂಗ ಫೋನ್ ಹಚ್ಚ.
ಹಾಪ.
ಅವ್ ಬಂದಂದ್ರ ಈಗ ಚಂದಾಗೆ ಅದಿರಿ ಮೂರು ಮಂದಿ.
ಹ್ಮ್.
ಈ ಹೊಲ ಏನದಾವಲ್ಲ ನಿಮ್ ನಿಮ್ ಹೆಸರಿಗೆ ಹಚ್ತಾನೆ.
ಹಾ,
ಅವಂಗ ಫೋನ್ ಹಚ್ಚಿ ಬರಾಕ್ ಕೇಳ.
ಮಾಡ್ಲಪ್ಪ ಹಂಗಾರ, ಫೋನ್ ಹಚ್ಚಲಿ ಹಂಗಾರ ಅವಂಗ.
ಹಾ, ಗೌಡ್ರ ಮನಿಗ್ ಹೋಗಿ ಎಲ್ಲಾ ಏನೇನೈತ್ ನಿಮ್ ನಿಮ್ ಹೆಸರಿಗೆ ಮಾಡಿ ಹೋಗ್ತೇನೆ ಈಗ.
ಹ್ಮ್, ಆಯ್ತಪ್ಪ ಹಂಗಾರ.
ಅಪ್ಪ.
ಹ್ಞೂಪ್ಪ, ಮಾಡ್ತಾನ ತಗೋಪ್ಪ.
ಹ್ಮ್. ಯಾಕಪ್ಪ?
ನಾಟ APMC ಹೋಗಿ ಬರ್ತಾನಪ್ಪ.
ಹೌದಾ?
ಅಂದ್ರ ನಿನ್ನೆ ಗೊಂಜಾಳ ಕಳ್ಸಿದ್ವಲ್ಲ, ಅದಕ್ಕೆ ಪಟ್ಟಿ ಮಾಡ್ಯಾಕಂತ ಅದ ಎಷ್ಟ್ ಎಷ್ಟ್ ಐತ್ ನೋಡ್ ಲೆಕ್ಕ ಮಾಡ್ಕೊಂಡ ರೊಕ್ಕ ಇಸ್ಕೊಂಡ್ ಬಂದ್ಬಿಡ್ತಾನೆ.
ಹ್ಮ್. ಆಯ್ತು. ನಿಮ್ಮ ಅಣ್ಣ?
ಅಣ್ಣ ಮತ್ತ ವೈನಿ ಕೂಡಿ ಹೊಲಕ್ ಹೋಗಿರ ಅನ್ನತಿದ್ರ ಅವ್ರ. ಅಟ ಮ್ಯಾಲಿನ ಪಟ್ಟ್ಯಾಗ ಕಸ ಐತಿ, ಅದ ಕಿತ್ಕೊಂಡ್ ಬರ್ತಾನ ಅನ್ನತ್ತಿದ್ರ ಕಳೆ.
ಆಯ್ತು, ಹುಷಾರ್ ನೋಡ, ದೊಡ್ಡ ಅಮೌಂಟ್ ಇರ್ತೈತಿ. ಹಾಪ.
ಆಯ್ತಾಯ್ತಪ್ಪ.
ಅವ್ ನಿಮ್ಮ ಅಣ್ಣಾಗನು ಫೋನ್ ಹಚ್ಚಿದ್ದೆ ಇಲ್ಲ?
ಅದ ಅಣ್ಣನ ಹಚ್ಚಿದ್ದ, ಹಚ್ಚಿ ಹೇಳ್ಯಾನ ಬರ್ತಾನಂತ ಅಂದಾನಂತ ಅವನು.
ಹಾ, ಇವತ್ ಬರ್ತಾನ?
ಇವತ್ ಬರ್ತಾನ ಅಂದಾನ.
ಆಯ್ತು, ಹೋಗಂಗಾರ, ಹುಷಾರೇ.
ಆಯ್ತಾಯ್ತು. ಹಾ ಆಯ್ತಪ್ಪ ಆಯ್ತು.
ಏನ
ಹ್ಮ್,
ಕೇಳಾಕತ್ತೀಯ?
ಕೇಳಾತತ್ ಹೇಳ.
ಎಲ್ಲೈತಿ ನಿನ್ ಲಕ್ಷ?
ಇಲ್ಲೇ ಐತ್ ಹೇಳ.
ಕರಿಯಾಕತ್ತೀನಿ.
ಯಾಕ?
ಏನಕ್ಕ? ಅಲ್ಲ, ನಿಮ್ಮ ಅಣ್ಣ ಬರ್ತಾನಂತ ಇವತ್ತ.
ಹ್ಮ್ ಹ್ಮ್.
ಅವರ ನೌಕರಿಗಾರ ಮನುಷ್ಯ.
ಹಾ.
ಇವ್ ಸಣ್ಣವ ದಿನ ಕಾಯಿಪಲ್ಲೆ ತಗೊಂಡ್ ಹೋನ್ಯ, ಸಂತಿ ತಗೊಂಡ್ ಹೋನ್ಯ ಮಾಡವ.
ಹ್ಮ್.
ಇದ್ದಿದ್ ಬದ್ದದೆಲ್ಲಾ ಅವ್ರ ದೋಚ್ಕೋತಾರ.
ಹ್ಮ್.
ನಾವ್ ಎರಡು ಕತ್ತಿ ದುಡ್ದಂಗ ಹೊಲ್ದಾಗ ದುಡಿಯೋಣ.
ಬಿಡ ಹುಚ್ಚಿ, ನಾವು ಹಂಗಿಲ್ಲ, ನಮ್ಮ ಅಂತಮ್ರ ಎಲ್ಲಾ ಚಲೋ ಅದೇವ್ ನಾವು. ನೀ ಏನ್ ಹಂಗ ತಿಳ್ಕೊಳಕ್ ಹೋಗ್ಬೇಡ.
ನೀನ ಬಾಳ್ ನಾಟಕ ಮಾಡಕ್ ಹೋಗ್ಬೇಡ. ಏನ ಈಗೀಗ ಮದ್ವಿ ಆಗೈತಿ, ನಾಳೆ ಮಕ್ಳ ಮರಿ ಅಂತೇಳಿ ಒಂದ್ ಎರಡ್ ಅದು ಅಂತಂದ್ರ ಎಲ್ಲಾ ಜೀವನ ಕಠಿಣ ಐತಿ. ಬಾಳ್ ದಿಮಾಕ್ ಮಾಡ್ಬೇಡ. ನಿಮ್ಮ ಅಪ್ಪಗ ನಿಮ್ಮ ಅಣ್ಣಾಗ ಎಲ್ಲಾರ್ ಚೆನ್ನಾಗ್ ಹೇಳ. ಏನೋ ಆಸ್ತಿ ಏನೋ ಮಾತಾಡಕತ್ತಿದ್ರು, ಅವ್ರ ಎಲ್ಲಾರ್ಕಿಂತ ಹೆಚ್ಚ ನಮ್ಗ ಕೊಡುವಂಗ ಹೇಳ.
ಎಲ್ಲಾ ಕೊಡುದು ಹೇಳ್ತೀನಿ.
ಹಾ.
ನಾವು ಸಣ್ಣಾರಿದ್ದೀವಿ, ನಮ್ಮಣ್ಣ ನೌಕರಿ ಮಾಡಿ ನಮ್ಮನ್ನ ಇದನ್ ಮಾಡ್ಯಾನ. ಹೊಳ್ಳಿ ಈಗ ಅವ ನಮ್ ತಮ್ಮ ಸಣ್ಣವ ಅದಾನ, ಇನ್ನೂ ಅಷ್ಟ್ ಇದು ಇಲ್ಲ ಅವಂಗ.
ಅವ್ನ್ ನೌಕರಿ ಮಾಡುವಲ್ಲಕ ಹೊಲ್ದಾಗ ನಾ ದುಡ್ದು ಇಲ್ಲಿ.
ಅದಕ್ಕ ಹೋಗ್ಲಿ. ದುಡಿತೇವ್ ಮತ್ ಮನಿ ಅಂದ್ಮೇಲೆ ಮತ್ ಸಂಸಾರ ದುಡಿಯಬೇಕ.
ಏ ನೀ ಸುಳ್ಳ ಅವ್ರ ಹೇಳ್ದಂಗ್ ಕೇಳಕ್ ಹೋಗ್ಬೇಡ. ನಿನ್ ನಾಟಕ ಮಾಡಾಕ ಹೋಗ್ಬೇಡ. ನಾನ್ ಪಲ್ಯ ಹಾತಾನೆ.
ಈಗ ನಿನ್ ವಿಚಾರ ಏನೈತಿ ಅದನ್ರ ಹೇಳ.
ಏನ್ ವಿಚಾರ ಏನೈತಿ?
ಏನ್ ಮಾಡ್ಲ ಈಗ?
ಅವ್ರೆಲ್ಲಾರ್ಕಿಂತ ಜಾಸ್ತಿ ನಮ್ಗ ಬೇಕ್ ನೋಡು.
ಏನು ಮಾರ, ನೀನು ಇದ್ದಕ್ಕಿದ್ದಂಗೆ ಹೇಳ್ಬಿಡ್ತಿ. ಎಲ್ಲಾರು ಮೂರು ಮಂದಿ ಅಂತಂಬ್ರಿರ್ತೀವಿ, ಹಂಚ್ಕೊಂಡ್ ಹೋಕ್ಕೇವ್ ಬಿಡ್ ನಾವ್.
ಅವ್ರಿಗೇನ್ ಕಡಿಮೆ ಇಲ್ಲ. ನೀನ್ ಮತ್ ಸುಳ್ಳ ಬಾಗ ತರ್ಸ್ಬೇಡ. ನಿಮ್ಮ ಅಣ್ಣ ದೊಡ್ಡವ ನೌಕರಿ ಮಾಡ್ತಾನ, ಸಣ್ಣವ ದಿನ ಕಾಯಿಪಲ್ಲೆ ತಗೊಂಡ್ ತಗೊಂಡ್ ಹೋಗೋ ರೊಕ್ಕ ಎಷ್ಟ್ ಗಳಿಸಿದಾನ ಯಾಂಬಲ್ಲ.
ಹಾ,
ನಿನಗೇನೈತಿ? ಏನೈತ್ ನಮ್ಗ? ಇನ್ನು ಅವ್ರಿಗೆ ಕರ್ಮನ್ಯಾಗ ಸಾಯಾಕತ್ತದ. ನಿನ್ ಜೊತೆ ಇದ್ದ ದೋಸ್ತುಗಳೆಲ್ಲಾರು ಗಂಟನ ಅದನ್ನ ಇದನ್ನ ಮಾಡಿ ಹಾಕೊಂಡ್ ಕೆಸ ಸೆಂಡ್ರನ್ನ ಹೆಂಗ್ ಬೇಕಾದಂಗ್ ಕರ್ಕೊಂಡ್ ಅಡ್ಯಾಡ್ತಾರ.
ಹೌದಲ್ಲ,
ನೀ ಏನ್ ಮಾಡ್ಸಿದಿ ನನಗ? ಇದನ್ ಬಿಟ್ರೆ ಏನ್ ಮಾಡ್ಸಿದಿ ನನಗ?
ಹೌದ್ ಬಿಡು, ಮಾಡ್ಸಿಲ್ಲ.
ಒಂದ್ ದಿನ ಕರ್ಕೊಂಡ್ ಹೋಗಿ ಒಂದ್ ಅರ್ಬಿ ಕೊಡ್ಸಿದ ಅಟ್ರಾಗ ಐತ್. ನೀ ನಿಮ್ಮ ಅವ್ವ ಹೇಳ, ನಿಮ್ಮ ಅಪ್ಪ ಹೇಳಂತೀಯ. ಕರ್ಕೊಂಡ್ ಒಂದ್ ದಿನ ಕೊಡ್ಸಿದಿ ನನಗ? ಹೊಲ್ದಾಗ ದುಡಿತೀವಿ, ಮನ್ಯಾಗ ದುಡಿತೀವಿ, ಹೊಲ್ದಾಗ ದುಡಿತೀವಿ, ಮನ್ಯಾಗ ದುಡಿತೀವಿ. ನನಗ ನಿನಗ ಯಾವಾಗ ಚೆನ್ನಾಗ್ ಇರೋದ?
ಈಗ ಹಂಗ್ ಮಾಡ್ಲಿ ಹಂಗಾರ ನಾ ಈಗ ಆಸ್ತಿ ಅಷ್ಟು.
ಹೆಂಗ್ ಮಾಡೋದಲ್ಲ, ಏನ್ ಮಾಡ್ತಿ ಏನ್ ಬಿಡ್ತಿ ನಂಗ್ ಗೊತ್ತಿಲ್ಲ. ಆದ್ರ ಯಾವ್ದಕ್ಕೂ ಕಡಿಮೆ ಇಲ್ಲ ಅನ್ನದಾರಂಗ ನಾವ್ ಇರ್ಬೇಕಿನ್ ಮುಂದ. ಅದು ನಿನ್ನ ಕೈಯಾಗ.
ಹಂಗ ಮಾಡೋಣ ಹಂಗಾರ. ನೀ ಹೇಳಿದೆಲ್ಲ ನಾನು ವಿಚಾರ ಮಾಡೀನಿ ಈಗಟ ಖರೇನ. ಮತ್ತ ನೀ ಹೇಳೋದ್ರಾಗ ಮತ್ತ ಬರಬರಿ ಐತಿ. ನಾನ ಹುಚ್ಚಾಗಿದ್ನಿ ಇಷ್ಟ್ ದಿನ. ಇವ ಅಡ್ಡಾಡ್ತಾನ, ಅವ ನೌಕರಿ ಮಾಡ್ತಾನ, ನಾವು ಕತ್ತಿ ದುಡ್ದಂಗ ಗಂಡ ಹೆಂಡತಿ ದುಡಿತೇವಿ. ಬರಬ್ಬರಿ ಐತಿ ನೀ ಹೇಳೋದ. ಮಾಡೋಣ ಇದಕ್ಕೇನ್ರ ಒಂದ್
ಮಾಡೋದಲ್ಲ, ನೀವ್ ಮಾಡ್ತೀರಂತ ಅನ್ಕೊಂಡನ್ ಏನ?
ಮಾಡೋಣ, ಮಾಡೋಣ. ನೀ ಹೇಳಿ ಅಲ್ಲ.
ಆದ್ರ ಆಸ್ತಿ ಮಾತ್ರ ಅವ್ರಕ್ಕಿಂತ ಹೆಚ್ಚ ನಮಗ ಬರ್ಬೇಕ.
ನಮ್ಗ ಬರ್ಬೇಕಾ? ಆಯ್ತು ಹಂಗಾರ ಮಾಡೋಣ ಬಾ. ಇವತ್ ಮನಿಗ್ ಹೋಗೋಣ, ಮಾತಾಡೋಣ ಅಂತ ಅಲ್ಲೇ.
ಆಯ್ತು, ಕಸ ಮುಗಿತನ್ ಗಟ್ಟಾಡಿ.
ಹಾ, ಬುಟ್ಟ್ಯಾಗ ತಗೊಂಡ್ ಅಲ್ಲೇ ಬನ್ನಿ ಗಿಡದ ಬಡ್ಡಿ ಕಡೆ ಹೋಗದ್ ಬಿಡೆ.
ಯಾಕೋ ನಮ್ಮ ತಮ್ಮ ಫೋನ್ ಹಚ್ಚಿನ, ಯಾಕೆ ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ ನೀವ? ನಾನು ಎಲ್ಲ ಕೆಲಸ ಬಿಟ್ಟು ಬಂದೆ. ಏನ್ ನಾವು ಲೆಕ್ಕನ ಹರಿವಲ್ತ. ಮನ್ಯಾಗ ಯಾರಿಗಾರ ಅಪ್ಪಗದು ಆರಾಮಿಲ್ಲೋ ಏನು, ಏನ್ ಹಕ್ಕಿಕತ್ತಿ? ಆಯ್ತ್ ತಡಿ ನೋಡೋಣ, ಮನಿಗ್ ಹೋಗಿ ಏನ್ ಅನ್ನೋದು ವಿಚಾರ ಮಾಡಿದ್ರ ಗೊತ್ತಾಕತ್ತಲ್ಲ.
ಪಟ್ಟಿ ಅಂತಿಗೆ ಚಲೋ ಆತ, ಜಬರ್ದಸ್ತ್ ಆಗೈತಿ ಬಿಲ್ಲುನು. ಅಪ್ಪ ಹೇಳ್ಬಿಟ್ರೆ ಖುಷಿ ಆಕ್ಕೇನಟ.
ಹಾ ಬಂದ್ಯಪ್ಪ, ಪಟ್ಟಿ ಆತ?
ಹಾ ಬನ್ನಿ ನೋಡ್ಪ. ಪಟ್ಟಿ ಆತ್, ಜಬರ್ದಸ್ತ್ ಆತ್ ನೋಡ್, ಮಸ್ತ್ ಆಗೈತಿ ಈ ಸತಿ.
ಹಾ, ಅದನ್ನ ಬ್ಯಾಂಕಿಗೆ ಕಟ್ಟ.
ಹ್ಮ್
ನಿಮ್ಮ ಅಣ್ಣ ಇನ್ನೂ ಬಂದಿಲ್ಲ, ಅವ ಬರ್ತಾನೀಗ.
ಹ್ಮ್ ಹಾ.
ಅಪ್ಪ ಒಳಗೋಗ, ನಿಮ್ಮ ಮೊಯ್ನಿ ಚಾ ಮಾಡ್ಯಾಳ ನೋಡ್ ಕುಡಿಯೋ.
ಹ್ಮ್ ಹ್ಮ್ ಹ್ಮ್. ವೈನಿ,
ಕೆಂಪ ಆರಾಮದಿಯಪ್ಪ?
ಏ ಬಂದ್ಯಪ್ಪ, ಆರಾಮದೇನಪ್ಪ?
ಬಂದ್ ನೋಡಪ್ಪ ಈಗ. ಆರಾಮದ ಆರಾಮದ ತೋತಮ್ಮ ಇದನ್ನ. ಮತ್ತೇನ್ಪ ಆರಾಮದಿಯಪ್ಪ?
ತಗೋ ಮುತ್ತು ಅದನ್ನ ಬ್ಯಾಗ.
ಮತ್ತೇನಪ್ಪ ಎಲ್ಲ ಆರಾಮ ಐತಲ್ಲ? ತಮ್ಗಳು ಎಲ್ಲಾರ ಮನ್ಯಾಗ ಇಷ್ಟರು ಆರಾಮ ಅದಾರ?
ಆರಾಮದ ನೋಡಪ್ಪ, ಎಲ್ಲಾರು ಆರಾಮದಾರ. ನಿನ್ ಏನ್ ಆರಾಮದಾಳ ಅಲ್ಲಿ ಊರಾಗ ಹುಡುಗರ?
ಎಲ್ಲ ಎಲ್ಲ ಆರಾಮದಾರ, ಎಲ್ಲ ಆರಾಮದಾರ, ಎಲ್ಲಾ ಹುಡುಗರು ಆರಾಮದಾವ. ಮತ್ತೇನ ಒಮ್ಮೊಮ್ಮಗ್ಲೆ ತಮ್ಮ ಹಿಂಗ್ ಫೋನ್ ಹಚ್ಚಿನ ಅರ್ಜೆಂಟ್ ಬಾ ಅಂತ ಹೇಳಿ ಏನ್ ವಿಷಯ ಏನು ನನಗೂ ಹೇಳ್ತಿರ್ಲಿಲ್ಲ.
ಹೌದ,
ನಿನಗೂ ಏನ್ ಆರಾಮಿಲ್ಲೋ ಏನೋ ಅಂತ ನಾನು ಗಡಬಡ್ಲೆ ಹಂಗ ಬಂದ ಬಿಟ್ನಿ ಕೆಲ್ಸ ಬಿಟ್ಟ.
ಹಂಗೇನಿಲ್ಪ, ನನಗೂ ನೋಡ ವಯಸ್ಸಾತ, ನಾಳೆ ಊರಾಗ ನಾಲ್ಕ್ ಮಂದಿ ನನ್ನೂ ಬೈಬಾರ್ದ. ಈಗ ನಾ ಆರಾಮ್ ಇರ್ತ, ಆಸ್ತಿ ನಿಮ್ ನಿಮ್ ಹೆಸರಿಗೆ ಮಾಡಿಬಿಟ್ರ ಚಿಂತೆ ಕಡಿತೈತಿ. ಈಗ ಗೌಡ್ರ ಅದಾರ, ಗೌಡ್ರ ಮನಿಗ್ ಹೋಗಿ ನಿಮ್ ನಿಮ್ ಹೊಲ ನಿಮ್ಗೆ ಮಾಡಿಟ್ನಿ ಅಂದ್ರ ಆರಾಮ್ ಉಳ್ದಂಗ ಆಕತಿ. ನಾಳೆ ನೀವು ಜಗಳಾಡ್ಲಂಗ ಆಕತಿ.
ಕರೆಕ್ಟ್ ಪಾ. ಈಗಂದ್ರ ಅದ್ರದೇನ್ ಅರ್ಜೆಂಟ್ ಐತಿ, ಎಲ್ಲಾನು ಚಂದ ಐತಿ, ಆಸ್ತಿ ಪಾಸ್ತಿ ಮಾಡೋದ್ ಏನ್ ಜರೂರತ್ ಐತಿ? ಅವರು ಚಂದಾಗಿದಾರ, ನೀನು ಬರ್ಬರಿ ಎಲ್ಲಾ ಅವ್ರ ಕೆಲ್ಸ ಹೊಂದಿಸಿ ಅವರು ಎಲ್ಲಾ ಮಾಡಾಕತ್ತಾರ, ನಾನು ಅಲ್ಲಿ ಕೆಲ್ಸ ಮಾಡಾಕತ್ತಾನಿ. ಈಗ ಏನಾದ್ರ ಅರ್ಜೆಂಟ್ ಆಸ್ತಿದ ಅಂತದೇನೈತಿ?
ನೀವು ಚಂದ ಅದಿರ್ಪ, ನಿಮ್ ಹೆಂಡ್ರ ಅದಕ್ ಮಾಡಿ ಒಗದ್ ಬಿಟ್ರ ನಾ ಆರಾಮಕ್ಕೇನಿ. ನಿನಗ ತಿಳಿದುಲ್ಲ, ನಾಳೆ ನಿನ್ನ ಹೆಂಡತಿ ಮಕ್ಕಳು ನನ್ನ ಬೈತಾರ. ಹೋಗ್ ಒಳಗ.
ಇರ್ಲಿ ಇರ್ಲಿ, ಏನ್ ಆಗಂಗಿಲ್ಲ. ಅದಕ್ಕೇನಾತ ಇಷ್ಟ್ ಲಘು ಅಂದ್ರ ಆಸ್ತಿ ಪಾಸ್ತಿ ವಿಚಾರ ಮಾಡಾಕ್ ಹೋಗ್ಬೇಡ. ಅಟ್ ಆರಾಮ್ ಇರ. ಏನ್ ನಾವು ಹುಡುಗರು ಅವ್ರ ಏನ್ರ ಅದ್ರ ಆಸ್ತಿ ಬಗ್ಗೆ ಏನ್ರ ಅಂದಾರನ?
ಯಾರು ನನ್ನ ಮಕ್ಕಳು ರಾಮ ಲಕ್ಷ್ಮಣ ಭರತ್ ಇದ್ದಂಗ ನೀವು ಚಂದಾಗಿದ್ದಾಗ ಮಾಡಿದ್ರ ಮನೆತನ ಚಂದ ಹೊಕ್ಕೈತಿ. ನೀನು ಹೋಗ.
ಏನ್ ಇರ್ಲಿ ತೋಪ, ಅದ್ ಆಸ್ತಿ ಪಾಸ್ತಿದ್ ಯಾಕೆ ವಿಚಾರ ಮಾಡತ್ತಿ? ಎಲ್ಲಾರು ಚಂದ ಅದಾರ, ಬಾಪ ತಮ್ಮ ಬಾ.
ಇಲ್ಲಣ್ಣ, ಅಪ್ಪ ಹೇಳುದು ಕರೆಕ್ಟ್ ಐತಿ. ಅದಕ್ಕ ಮತ್ತ ನಾಳೆ ಯಾರು ಮತ್ತ ಅಡ್ತಾರ ಆಗ್ಬಾರ್ದಲ್ಲ, ಅದಕ್ಕ ಅವ್ ನಾಳೆ ಅವನು ಬೈಬಾರ್ದಲ್ಲ ಮಕ್ಕಳದು.
ಇರ್ಲಿಲ್ಲ, ಅದ ಏನ್ ಅರ್ಜೆಂಟ್ ಐತಿ ಈಗ? ಆಸ್ತಿದ್ ಏನೈತಿ? ಎಲ್ಲಾರು ಚಂದಾಗೆ ಅದಿರಿ, ನಾನು ಅಲ್ಲಿ ಕೆಲ್ಸ ಮಾಡ್ಕೊಂತೀನಿ, ನೀವು ಹೊಲದ್ ಮಾಡ್ಕೊಂತ ಹೋರಿ, ಅವ್ನ್ ಚಂದಾಗೆ ನೋಡ್ಕೊಂತ ಮತ್ತೇನೈತಿ?
ಇಲ್ಲ ಬರೋಬ್ಬರಿ ಐತನ. ನಾನು ಅದ್ನ ಅನ್ಯ ಅಪ್ಪಾಗ ಬ್ಯಾಡಪ್ಪ, ಹಿಂದಲ್ ನಾಳೆ ಯಾರು ಮಾಡುದ, ಈಗ ನಾಳೆ ಮುಂಜಾನೆ ಗೌಡ್ರು ಊರಾಗ ಇರ್ತಾರಂತ ನಾಳೆ ಮಾಡೋಣ ಅಂತೇಳಿ ಅಪ್ಪ ಅಂದ. ಅದಕ್ಕ ಫೋನ್ ಹಚ್ಚಿನಿ ನಾನು ನಿನ್ಗೆ.
ಆತು ನೋಡುನ್ ಬಾ, ನೋಡುನ್ ಏನಾಕತ್ ಮುಂದ್ ನೋಡುನ.
ಆಯ್ತು ಹೋಗಿ ನೀ, ಅವ್ನ್ ಗೊತ್ತಾಗುದಿಲ್ಲ.
ಹಾ
ಗೌಡ್ರು ಮನ್ಯಾಗ ಮತ್ತೆ ಎದಕ್ಕಾರ ಹೋಗಾರ ಅವ್ರ.
ಆಯ್ತಾಯ್ತು ವಿಚಾರ.
ಬಂದ್ರೇನಪ್ಪ ನೀವ?
ಬಂದೀವಪ್ಪ, ಹಂಗೆ ಹಾಕೊಳತಿ.
ಬರ್ರಿ. ಗೌಡ್ರ ಅಲ್ಲಿ ಹೇಳೇನಿ ಅವ್ರಿಗೆ, ಮತ್ತೆ ಎಲ್ಲಾರ ಹೊಕ್ಕಿರ್ತಾರ ಅವ್ರ. 12 ಹಿರೇತನ ಅವ್ರಿಗೆ. ಬಾಪ ನೀ.
ನಡಿಪ ನಡಿಪ, ಬಂದ್ ನಡಿಪ.
ನೋಡ್ರಿ ಗೌಡ್ರ, ನಮ್ಮ ತಮ್ಮಗ ಹೇಳ್ತಿರ್ನ ಎಲ್ಲ ಕುಡ್ದ ದಾಂಧಲೆ ಮಾಡುದು, ಬಾಳ ಜಗಳ ಮಾಡುದು ಮಾಡಾಕತ್ತ ನಮ್ಮ ಮನ್ಯಾಗ. ಒಂದಿಟ್ಟ ಬುದ್ಧಿ ಹೇಳ್ರಿ ಅವಂಗಟ್ಟ.
ಹಾ ಕರೆಸಿ ಈಗ ಮೊನ್ನೆ ಏನೋ ಹೇಳಿ ಕಳ್ಸಿತ್ತಲ್ಲ, ಈಗ ಮತ್ತ ನಾಳೆ ಕರೆದ್ ಕಸಾರ ಹೇಳು ಅವಂಗ. ಈಗ ಅವಂಗ ಒಂದ್ ಎರಡ್ ಕಡ್ತಾ ಕೊಟ್ಟ ಹೇಳು ನೀ ಸತ್ಯ ಅವಂಗ.
ನೋಡ್ರಿ ನೋಡ್ರಿ ಹೇಳ್ರಿ ಮತ್ತ ಕೊಟ್ಟ.
ಈಗ ಸಣ್ಣ ಸುಖಿಲ್ಲ ಹೇಳಿದ್ರ ಕೇಳುವಂಗ ಕಾಣೋದಿಲ್ಲವ. ನಾಳೆ ಕರೆದು ಚಲೋತ್ತಂಗ ಬುದ್ಧಿ ಗಲ್ಸೊನ್ ತಗೋ. ಹೆಂಗಂದ್ರಿಪ್ಪ?
ಏ ಆತ್ರಿ ಗೌಡ್ರ.
ಆತ್ರಿ ಗೌಡ್ರ, ನಾ ಬರ್ತೇನ್ರಿ ಹಂಗಾರ.
ಆಯ್ತಾಯ್ತು, ನಾಳೆ ಕರೆಸಿ ಹೇಳುನ್ ತಗೋರಿ, ಹೋಗಿ ಬರ್ರಿ ಈಗ. ಹ್ಞೂ.
ನೋಡ್ಪ, ಅವ್ನ್ ಮೊನ್ನೆರ ಹೇಳಿ ಕಳ್ಸೈತಿ ಮತ್ತು ಹಿಂಗ ನೋಡಿ ಕುಡುಕರ ಜಗಳನ ಹಿಂಗ ನೋಡಿವು.
ನಮಸ್ಕಾರ ರೀ ಗೌಡ್ರ.
ಏ ಬಾ ಸಿದ್ದಪ್ಪ, ಏ ಬರ್ರಿ, ಎಲ್ಲ ಮಕ್ಕಳು ಕರ್ಕೊಂಡ ಬಂದ್ರಲ್ಲ, ಏನ್ ಸಮಾಚಾರ?
ಬರ್ರಿ ಕುಂದ್ರಿ
ನಮಸ್ಕಾರ ರೀ ಗೌಡ್ರ,
ಏ ಬರ್ರಿಪ್ಪ, ಬರ್ರಿ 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 ಬರ್ರಿ, ಕುಂದ್ರಿ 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 ಕುಂದ್ರಿ
ಆರಾಮದಿರಿ?
ಕುಂದ್ರಿ.
ಕುಂದ್ರಿ. ಏನ್ ಸಿದ್ದಪ್ಪ, ಎಲ್ಲಾ ಮಕ್ಕಳ ಸಮೇತ ಬಂದ್ರಿ?
ಏನಿಲ್ರಿ ಗೌಡ್ರ, ನನಗೂ ವಯಸ್ಸಾತ.
ಹ್ಮ್ ಹ್ಮ್
ಮೂರು ಮಕ್ಕಳಿಗೆ ನಮ್ಮ ನಮ್ಮ ಹೊಲ ಅವ್ರವ್ರ ಹೆಸರಿಗೆ ಮಾಡಿದ್ರ ತಂತ್ ಮಾಡೇನಿ.
ಹೆಸರಿಗೆ ಮಾಡೋದಾತು ಸಿದ್ದಪ್ಪ.
ಹ್ಮ್
ಈಗ ಕೂಡಿದ್ದಿದ್ದ ಚಂದ, ಕೂಡು ಕುಟುಂಬ ಇದ್ರ ಚಂದ.
ಹ್ಮ್
ಈಗ ಬ್ಯಾರೆ ಆಗಿ ಎಲ್ಲಾ ಇದಾಗೊಂಡು ಹೋಗುದು ಸರಿ ಅನ್ಸೋದಿಲ್ಲ.
ನೋಡ್ರಿ ಗೌಡ್ರ, ನನಗೂ ವಯಸ್ಸಾತ.
ಹ್ಮ್
ಈಗ ಚಂದ ಇದ್ದಾಗ ನಿಮ್ಮ ಮುಂದ ನಮ್ಮ ಹೊಲ ನೋಟ್ ಅವ್ರವ್ರ ಹೆಸರಿಗೆ ಆತಂದ್ರ ನಾಳೆ ಚಂದಾಗಿ ಉಳಿತಾರ.
ಹ್ಮ್ ಹ್ಮ್ ಹ್ಮ್
ನಾಳೆ ನಾ ಸತ್ತ ಕಾಲಕ್ಕ ಗುದ್ದಾಡೋದು ಬ್ಯಾಡ ಅಂತ ಕರ್ಕೊಂಡ್ ಬಂದೇನಿ.
ಇದ್ರಾಗ ಒಬ್ಬ ನೌಕರಿ ಮಾಡ್ತಿದ್ನಲ್ಲ ಇಲ್ಲೇ.
ಇಲ್ಲೇ ಅದ ನೋಡ್ರಿ.
ಹಾ
ಅಣ್ಣ ರೀ,
ನಾನಾದ್ರೂ ಅಪ್ಪ ಬಂದ್ಮೇಲೆ ಅದನ್ನ ಹೇಳಿನ್ ಗೌಡ್ರ, ಈಗ ಯಾಕ ಅದ್ರದ ಆಸ್ತಿದ ವಿಚಾರ ಡಿವೈಡ್ ಮಾಡೋದು ಅದು ಇದು ಅಂತ ಬೇಡ ಅಂತ ನಾನ ಹೇಳಿನಿ.
ಹಾ ಹ್ಮ್ ಹ್ಮ್
ನಿನಗೆಲ್ಲಾ ತಿಳಿದಿಲ್ಲ, ಅಲ್ಲಿ ಗೌಡ್ರ ಕಡೆ ಹೋಗೊಂಡ್ ಬರಮ್ಮ ಅಂತಂದ್ ಅಪ್ಪನ ಕರ್ಕೊಂಡ್ ಬಂದ್ ಗೌಡ್ರ.
ನೀವ್ ಏನಂತೀರಿಪ್ಪ ಇದಕ್ಕ?
ನಾವು ಈಗ ಅಪ್ಪ ಅಂತ್ರಿ ಹೇಳಾತನ್ರಿ, ಮತ್ತ ಹಿರಿಯರ ಹೆಂಗ್ ಹೇಳ್ತಾರ ಹಂಗ ಕೇಳ್ಬೇಕಾಕತ್ರಿ.
ಹ್ಮ್
ನಾ ಅದಕ್ಕ ಹ್ಞೂ ಅಂತ ಹೇಳೇನ್ರಿ.
ಹ್ಮ್ ನಿಮ್ಮದ್ ನೀವು ತಗೊಳಕ್ ತಯಾರದಿರಿ?
ತಗೊಳಕ್ ತಯಾರದೇವ್ರಿ.
ಅಂದ್ರ ನಮ್ದು ನಾವ್ ಮಾಡ್ಕೊಂಡ್ ಹೋಗ್ಬಿಡ್ತೇವಿ, ಅವಂದ ಜಾಬ್ ಅವ ಮಾಡ್ಕೊಂಡ್ ಹೋಗ್ಯಾನ ಅಂತ ನಮ್ದು ಒಂದ್ ಸ್ವಲ್ಪ.
ಹ್ಮ್
ಅಣ್ಣ ನೋಡ್ರಿ ಬ್ಯಾಡ ಅನ್ನಕತ್ತಾನ್ರಿ ಈಗ.
ಏನ್ ನಾವ್ ನೌಕರಿ ಮಾಡವ, ನೀವ್ ಮೊದ್ಲ ಇದ್ಕೊಂಡು ಕೂಡ್ಕೊಂಡ್ ನಿಮ್ಮಪ್ಪ ಇರೋ ಮಠ ಚಲೋ ತಂಗ ಹೋದ್ರ ಬೇಸಕತಿ.
ಹಂಗ ಆಗೋಲ್ ಬಿಡ್ರಿ ಗೌಡ್ರ.
ಹೆಂಗಂತೀರಿಪ್ಪ ಹಿರಿಯಾರ ಇದಕ್ಕ?
ಏ ಬರೋಬ್ಬರಿ ಗೌಡ್ರ.
ಹಾ ಬಸಣ್ಣಾರ.
ಬರೋಬ್ಬರಿ ಬರೋಬ್ಬರಿ.
ಹಾ ಹ್ಮ್
ನೀವ್ ಹೇಳುದು ಕರೆಕ್ಟ್ ಐತ್ ಗೌಡ್ರ, ನಾವು ಅದನ್ನ ಹೇಳಿದ್ವಿ ಅಪ್ಪ.
ಗೌಡ್ರ ಬ್ಯಾಡ್ರಿ, ನಿಮ್ಮಂತ ಹಿರಿಯರ್ ಇದ್ದಾಗನೇ ಇದ್ ಆಗ್ಬಿಟ್ರೆ ನನಗ ಆರಾಮ್ ಆಕೈತ್ರಿ.
ಹ್ಮ್ ಹ್ಮ್
ಯಾಕಂದ್ರ ನಾ ಇಲ್ಲದ ಕಾಲಕ್ ಗುದ್ದಾಡೋದ್ ಬೇಡ. ನಮ್ ಊರಾಗ ಯಾವ ಮನಿತನದಾದ್ರು ನೀವ ಮಾಡ್ದವ್ರ ಇದೀರಿ, ಇದನ್ನೊಂದ್ ಸರಿ ಮಾಡ್ಬಿಡ್ರಿ.
ಆತಪ್ಪ, ಅದು 1000 ವರ್ಷ ಇದ್ರ ಸಾವು ತಪ್ಪುದಿಲ್ಲ, 100 ವರ್ಷ ಇದ್ರು ಬ್ಯಾರೆ ಆಗೋದ್ ತಪ್ಪಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಅಟ್ ಇರೋ ಮಠ ಈಗ ಆಸ್ತಿ ಮಾಡ, ಅವ್ರವ್ರ ಹೆಸರಲ್ಲಿ ಉತ್ತಾರ.
ಹ್ಮ್ ಹ್ಮ್
ಹಿಂದಗಡೆ ನೀ ಸತ್ತಿಂದ ಹಂಚ್ಕೊಂತಾರ.
ಹಾ ರೀ, ಅದಕ್ಕ ನೀವು ನಿನಗೀ ಹೊಲ ನಿನಗೀ ಹೊಲ ಅಂತ ನೀವ ಹೇಳ್ಬಿಡ್ರಿ ಅಲ್ಲ.
ಮೂರ್ ಹೊಲ ಅಂತಿ ಅದಾವ.
ಹಾ
ಕನಕೂರ್ ದಾರಿ ಅಂದ ಇವಂಗ ಹಚ್ಚ, ತಲ್ವಾಯಿ ದಾರಿ ಅಂದ ಇವಂಗ ಹಚ್ಚ.
ಆಯ್ತ್ರಿ.
ಅದೊಂದ್ ತ್ವಾಟ ಐತಲ್ಲ, ಅದನ್ನ ಇವ್ ನೌಕರಿ ಮಾಡವಾಗ ಹಚ್ಬಿಡ.
ಹಾ
ಅಲ್ರಿ, ಈಗ ಅಣ್ಣ ನೌಕರಿ ಮಾಡ್ತಾನ, ತ್ವಾಟ ನನಗ ಹಚ್ಚಿದ್ರ ಮತ್ತ ಅನುಕೂಲ ಆಕೇತಿ.
ಅಪ್ಪ ಅವಾಗ ಈಗ ಆಳ್ ಸಿಗುದಿಲ್ಲ, ಎಲ್ಲಾ ಕಠಿಣ ಕಾಲ ಐತಿ. ಅವಟ್ ಏನಾರ ಲೇಬರ್ನ ಯಾರನಾರ ಒಬ್ಬರು ನಿಂತ ಅದನ್ನ ಮಾಡ್ಕೊಂತ ಹೋಗ್ಕನ. ನೀವು ದುಡಿಯೋಂಗದಿರಿ, ಹೊಲ್ದಾಗ ದುಡೀರಿ.
ಅವ ಇದ್ದಾನ್ರಿ
ಏ
ಹ್ಮ್
ಹೆಂಗಾರು
ಮುತ್ತು,
ಹ್ಮ್
ಇದನ್ನ
ಗೌಡ್ರು ಕರೆಕ್ಟ್ ಮಾಡ್ಯಾರ.
ಹ್ಮ್
ನಿಮಗ ದೊಡ್ಡ ಹೊಲ ಕೊಟ್ಟಾರ, ಮತ್ತು 2-2 ಎಕರೆ ಹೆಚ್ಚದಾವ, ಇವಂಗ ತೋಟ ಕೊಟ್ಟಾರ.
ಹ್ಮ್
ಹಂಗಲ್ಪ ದೊಡ್ಡ ಹೊಲ ಅಂತೀನಿ, ಅವೆಲ್ಲ ಪಡ ಬಿದ್ದು ಹೋಗ್ಯಾವ. ಅವ್ನ್ ತಗೊಂಡ್ ಏನ್ ಮಾಡೋಣ? ತೋಟ ಆದ್ರ ಒಂದ್ ಸ್ವಲ್ಪ ವರ್ಷದ ಬೇಸಾಯ ಆಕೈತಿ, ಒಂದ್ ಸ್ವಲ್ಪ ಏನಾರ ಇನ್ಕಮ್ ಬರ್ತೈತಿ.
ಅವ ರೊಕ್ಕ ಇದ್ದಾವ ಅದಾನ, ತಳಗಿನ ಏನ್ರ ಮಾಡಸ್ತಾನ ಬೇಕಾರ ಅವ.
ಹಾ, ಹೆಂಗ್ ವಿಚಾರ ಮಾಡ್ತೀನಿ ನೀನ್?
ನೋಡಪ್ಪ, ನಿಮಗ ಹೇಳೇನಿ, ಗೌಡ್ರ ಮಾತಂತೂ ಮಿಕ್ಕುದಿಲ್ಲ. ಅವ್ರು ಯಾವ ವಿಷಯ ಮಾಡಿ ಕೊಟ್ಟಾರ ಸುಮ್ನ ತಗೋರಿ. ಇದ್ರ ಮಿಕ್ಕ ನಮ್ಮ ಊರಾಗ ಯಾರು ವಿಷಯ ಮಾಡೋದಿಲ್ಲ. ಗೌಡ್ರ, ನೀವ್ ಮಾಡಿದ್ದ ಬರಬರಿ ಐತಿ. ನನ್ನ ಮಕ್ಕಳ ಹಂಗ ಸಣ್ಣ ತಿಳಿದಿಲ್ಲ. ಬರ್ರಿ, ಅವ್ರ ಬರಬರಿ ಮಾಡಿ ಕೊಟ್ಟಾರ.
ಹೇಳ, ತಿಳಿಸಿ ಹೇಳ.
ತಮ್ಗೌಡ್ರ ನಡ್ರಿ.
ಗೌಡ್ರ ಎಂತ ಚಲೋ ಮಾಡಿಕೊಟ್ರ.
ಎಲ್ಲಾ ಹಿಂಗ್ ಹೊಂದಾಣಿಕೆ ಮಾಡ್ಕೊಂಡು ಹೋರಿ.
ಹಾ,
ಆತ್ರಿ.
ಆಯ್ತು, ಬರ್ರಿ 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 ಬರ್ರಿ,
ಬರ್ತೇವ್ರಿ ಗೌಡ್ರ.
ಬರೋಣ್ರಿ.
ಆಯ್ತ್ರಿ,
ಏ ಬರ್ರಿ ಬರ್ರಿ ಬರ್ರಿ, ಇವ್ರು ಇವ್ರು.
ನೀವು ಇವ್ರು ಹಿರಿಯರ್ದು ಮಾಡೋದು.
ಬರ್ರಿ.
ಯಪ್ಪ ಬಾಪ, ಅಟ್ ಗೌಡ್ರ ಮನಿ ಮಠ ಹೋಗ್ಬರಂ ಬಾ ಆಟ.
ಯಾಕಪ್ಪ
ಅದಟ ಆಸ್ತಿ ದಟ್ಟ ಅದನ್ನ ಬರಬರಿ ಮಾಡ್ಸುದೈತಿ ಬಾ ನೀನ್, ನಿಂಗ್ ತಿಳಿದಿಲ್ಲ ಬಾ ನೀ.
ಈಗೆಲ್ಲ ಆಗೈತಲ್ಲ.
ಎಲ್ಲಾ ಆಗೇತಿ, ಆದ್ರೂ ಬಾ ನೀನ್, ಒಂದ್ ಸ್ವಲ್ಪ ಕೆಲಸ ಐತಿ. ಗೌಡ್ರ ಮನಿ ಮಠ ಹೋಗಿ ಅದನ್ನ ಅಟ್ಟ ಸುದ್ದ್ ಮಾಡ್ಸೊಂಬರೋಣ ಬಾ.
ನೀವೇನು ಮಾರ ಬಾ.
ರೀ
ಓ
ರೀ ಬರ್ರಿ ಹೊರಗ.
ಅಕ್ಕ
ಮಾವಾರ ಎಲ್ಲಾರು?
ಇಲ್ಲೇ ಹೊರಗೆ ಹೋಗಿರ್ಬೇಕಪ್ಪ. ಯಾಕ
ಸಣ್ಣ ಮಾವಾರ?
ಸಣ್ಣವ್ರು ಇರ್ಬೇಕು ಇಲ್ಲೇ, ಕರಿಬೇಕನ?
ನಾನ್ ಹೇಳಿದ್ದು ರಾಜುಗಲ್ಲ, ಸಣ್ಣ ಮಾವಾರ, ನಿಮ್ ದೊಡ್ಡಣ್ಣ ನೌಕರಿ ಮಾಡೋರು.
ಹ್ಮ್, ಸಣ್ಣ ಮಾವ್ರ ಅವನು ಅಲ್ಲೇ ಹೋಗ್ಯಾರ, ಅವರು ಇತ್ತಾಗ ಹೋಗ್ಯಾರ.
ಹ್ಮ್, ರಾಜು ಕರಿ.
ಯಾಕ ತಮ್ಮ ರಾಜು ಬಾರಪ್ಪ, ನಿಮ್ಮ ಮೊಯ್ನಿ ಕರಿ ಆತಾಳ.
ಹೋಣ.
ಯಾಕ
ಯಾಕಣ
ಏನಿತ್ತನಪ್ಪ ಕೆಲಸ ಗೊತ್ತಿಲ್ಲ, ಕರ್ಲ್ಲ
ಅದಾತ್ ಬಿಡ, ನೀನ್ ಹೋಗಿದ್ರಲ್ಲ ಏನೇನಾತ್ ಹೊಳ್ ಒಂದ್ ಮಾತ್ರ ಬಂದ್ ಅಂದ್ರಿ ನನಗ?
ಅಂದಿಲ್ಲ, ಹೇಳಿಲ್ಲಪ್ಪ, ನೀನ ಹೇಳ್ಬಿಡು.
ಹೇಳಿಲ್ಲ ಅಣ್ಣ?
ಏನೇನಾತು, ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನ್ ಬಂತು?
ಏನಿಲ್ಲ ಕವಣಿ, ಅಣ್ಣಾಗ ಇತ್ತಾಗ ಕಣಕುರಿಂದು ಹೊಲ ಐತಲ್ಲ.
ಕನ್ಕೂರಿನ ಹೊಲ, ಮಡ್ಡಿ ಹೊಲ, ಅದ್ರಾಗ ಒಂದ್ ಬೆಳಿ ಬರುದಿಲ್ಲ, ಇದಾಗುದಿಲ್ಲ.
ಏನ್ ಬಂದೈತೆ?
ನಿನಗ
ನಂಗ್ ತಲವಾಯಿ ಹೊಲ ಬಂದೈತಿ.
ಅದ್ರಾಗ ಏನ್ ಬರ್ತೈತಿ ನಿನ್ನ ಮಡ್ಡಿ ಹೊಲ, ಎರಿ ಹೊಲ, ತೋಟದ ಹೊಲ ಯಾರಿಗ್ ಗೊತ್ತಾ?
ಅಣ್ಣಾಗ ಹೋಗೈತದ.
ಅಣ್ಣ ಹೋಗೈತಿ.
ಅಯ್ಯ, ನಿಮ್ಮ ನಿಮ್ಮ ನಿಮ್ಮನ್ ಹೊಟ್ಟಿಗೆ ಏನ್ ತಿಂತಿದ್ದೀನಿ ನಿನಗ್ ಮೊನ್ನಿಂದ ತಿಳಿಸ್ ತಿಳಿಸ್ ಹೇಳಾಕತ್ತನಲ್ಲ ನೀನ್ ಅವ್ರಿಗೆ ಇಡೀ ಆದದ್ ಬೋದದ್ದೆಲ್ಲಾನು ಅವ್ರ ಹೆಸರು ಹಚ್ಚ. ನೌಕರಿಗಾರದಾನ, ಅವಂಗ ಎದಕ್ ಬೇಕಾಗೈತಿ ಮಡ್ಡಿ ಹೊಲ, ಇದ್ರ ಹೊಲ, ಎರಿ ಹೊಲ, ಮತ್ತೆ ತೋಟ ಐತಿ ಅದ್ರ ಒಳಗಡೆ. ಬರ್ರಿ ಈ ಕಡೆ ಬರ್ರಿ, ಹೇಳ್ತೇನೆ. ಏನಾರ ಬಗೆಹರಿದು ನಿಂಗೆ ಅಂತ ಬರತ್ತೆ.
ಈಕಿ
ಆಮೇಲೆ ಚಂದ ಮಾಡಿ ನನಗರ ಸರಿ ಸಾಕಾಗೈತಿ.
ಏನ ಹೆಂಗ್ ಮಾಡೋದ್ಲ ಅಣ್ಣ ಈಗ?
ಹ್ಮ್ ಅದೇ ಅಂತ ನಾನು ಈಗ
ಹೆಂಗ್ ಮಾಡೋದಲ್ ತಮ್ಮ, ನೀನು ಸಾಲಿ ಕಲ್ತಾವದಿ, ನಿನ್ ತಲ್ಯಾಗ ಒಂದಿಟ್ರ ಬುದ್ಧಿ ಐತಿ ಅಲ್ಲೋ ರಾಜು? ನಿನಗಾರ ತಿಳಿಯಂಗಿಲ್ಲ, ನೀವು ಅಟ್ ಶಾಣ ಇಲ್ಲ, ನೀ ಸಾಲಿ ಕಲ್ತಾವದಿ, ನಿನಗಷ್ಟ್ ಗೊತ್ತಾಂಗಿಲ್ಲ. ನಿನ್ ಏನ್ ತಡ್ಯಾಕ್ ಹೋಗ್ಯಾಳ? ಹಾ, ನಾಳೆ ಮಕ್ಕಳ ಮರಿ ಹೆಂಗ ಏನ ಜೀವನ ಗೊತ್ತಾಗುದಿಲ್ಲ. ಒಂದ ಬರ್ತದ ಜೀವನಕ್ಕೆ ಅಡ್ಡ ಬರ್ತೈತೋ. ಮಡ್ಡಿ ಹೊಲ ತಗೊಂಡಿ ಅದ್ರಾಗ ಎಟ್ಟ ನೀರ್ ಹಾಸಿ ಬೆಳ್ಸಿರುನು ಒಂದ್ ಅದ್ರ ಬೆಳಿ ಬರಂಗಿಲ್ಲ.
ಅದು ಚಲೋ ಬರ್ತೈತ್ ಅವಾಗ ಅವಾಗ ಮಸ್ತ್ ಬಂದಿರ್ತದ ಅದು.
ಏ ಹುಚ್ಚಪ್ಪ, ಯಾವಾಗ ಯಾವಾಗಾರ ಅಲ್ಲ, ತೋಟದ ಹೊಲ ತಗೋ, ಎರಿ ಹೊಲ ಐತದ. ನೀನ್ ಹುಚ್ಚದಿ ಶನದಿ, ಅವ್ನ್ ನೌಕರಿಗಾರ ಮನುಷ್ಯ, ಅವ್ನ್ ಕೊಟ್ಟ ಏನ್ ಮಾಡೋದ?
ಹೆಂಗ ಅಣ್ಣ ಇದ್ರೊಳಗ ನಾವು ಕಬ್ಬು ಮತ್ತು ಗೊಂಜಾಳ ಹಾಕಿದ್ರೆ ಹೆಂಗ್ ಬಂದಿತ್ತು ಆ ಸಲ?
ಬಂದಿತ್ತ, ಆದ್ರೂ ಈ ಕೇಳಿದ್ರಾಗ ಒಂದಿಟ್ಟು ನ್ಯಾಯ ಐತಂತ ನಾನ.
ಹಾ ಮತ್ತ
ಮಕ್ಕೋ ತಲ್ಯಾಗ ಹೋಗಿಸ್ಕೋ, ನಿಮ್ಮ ಜೀವನ ಅಂದಟ್ ಸುಲಭಿಲ್ಲ. ನೌಕರಿ ಹೇಳ್ದಾನ, ಅವ್ನ್ ಹೊಲ ಎದಕ್ ಬೇಕ? ತಿಂಗಳ 30-40 ಸಾವಿರ ರೂಪಾಯಿ ದುಡಿತಾನವ, ಅವಂಗ ಎದಕ್ ಬೇಕ ಹೊಲ?
ಅಲ್ಲ ಈಗ ಹಂಗಲ್ವ, ಗೌಡ್ರ ಕಡೆ ಮಾತಾಡ್ಬಿಟ್ಟೇವಿ.
ಮತ್ ಈಗ ಹೆಂಗ್ ಮಾಡೋಣ ಅಂತ ಕವಿನಿ? ಹ್ಮ್ ಹ್ಮ್
ಈಗ ಈ ಕೇಳ್ದಂಗ ಇದನ್ ಮಾಡ್ರ ಅವ್ರಿಗೆ ಮರ್ಯಾದೆ ಕೊಟ್ಟಂಗ ಇದನ್ನ ಅನ್ಸಂಗಿಲ್ಲ ಅದ. ಅದಕ್ಕ ಹೆಂಗ್ ಮಾಡೋಣ ಅಂತ ನಾ ಈಗ
ನಾ ಹೇಳ್ತೇನೆ ಹಂಗ ಮಾಡ್ರಿ.
ಏನ್ ಮಾಡಂದಿ?
ಏನ್ ಮಾಡೋದಂತ?
ಹಿಂಗಾದ್ರ ನಿಮ್ಮಪ್ಪ ನಿಮ್ಮನ್ನ ನಿಮಗರ ಒಂದ್ಗೇನ್ ಹೊಲ ಹತ್ತಿ ಕೊಡೋದಿಲ್ಲ, ಇಬ್ಬರ ಕೈಯಾಗನು ಸೊಟ್ಟಿ ಕೊಡ್ತಾನ.
ಹ್ಮ್
ನಾಳೆ ನಿನಗೂ ಮೂರ್ನಾಲ್ಕು ಮಕ್ಕಳಾಗು, ನಮಗೂ ಮೂರ್ನಾಲ್ಕು ಮಕ್ಕಳಾಗು. ನಮ್ಮ ಮಕ್ಳಿಗೆ ಏನ್ ಮಾಡೋದ? ಅವ್ ನೋಡ್ರಿ ನೌಕರಿ ಮಾಡವ, ಮತ್ತ ತೋಟದ ಹೊಲ ಅವಂದ. ನಮಗೇನ್ ಲಾಭ ಐತಿ? ನಮಗೇನ್ ಲಾಭ ಐತಿ?
ಬ್ಯಾಡ, ಹಿಂಗಾದ್ರ ಬಗೆಹರಿಲ್ಲ, ಮುಗಿಸ್ಬಿಡೋಣ.
ಏನ್ ಮಾತಾಡ್ತಿ ನೀನು? ನಮ್ಮ ಅಣ್ಣ ಅದಾನವ.
ಅಲ್ಲೋ ಅಣ್ಣ, ಅಣ್ಣ ನಮ್ ಜೀವ, ಅವನ ಮುಗಿಸೋಣ ಅಂದಲ್ಲ, ಹುಚ್ಚಿಗೆ ಸಿಡತ್ ನಾವ್ ಕೇಳ
ಹಾ
ಏ ಹುಚ್ಚಪ್ಪ, ಇವತ್ ನೀವ್ ಅವನು ಮುಗಿಸ್ಲಿಲ್ಲ ಅಂತಂದ್ರ ನಾಳೆ ನಿನ್ ಹೆಂಡ್ರ ಮಕ್ಕಳ ಮಂದಿ ಮನಿಗೆ ಭಿಕ್ಷೆ ಬಿಡಾಕ್ ಹೋಗೋದಾಗ್ತೈತಿ.
ಮತ್ತ ನೀನ್ ಹೆಂಡತಿಗೆ.
10 ನಿಮಿಷ ಕುಂತ ನಿನ್ನ ಜೀವನದ ನೀ ಯೋಚನೆ ಮಾಡ. ನಿನ್ ಹೆಂಡತಿ ನಿನ್ನ ಮಕ್ಕಳ ನೀನು ರಾಜ ನಂಗಿರ್ಬೇಕಂತಂದ್ರ ಇವತ್ ನಿಮ್ಮಣ್ಣ ಸಾಯಕ ಬೇಕ. ಇಲ್ಲ ನಮ್ಮ ಅಣ್ಣನ ರಾಜ ನಂಗಿರ್ಲಿ, ನನ್ ಹೆಂಡತಿ ನಾನು ತಿರ್ಕೊಂಡ್ ತಿಂತೀವಿ, ಎಲ್ಲಾರು ದುಡ್ಕೊಂಡ್ ತಿಂತೀವಿ ಅಂತಂದ್ರ ನಿಮ್ ಇಷ್ಟ. ನೀನು ಯೋಚನೆ ಮಾಡ, ಚಂದಂಗ್ ಇರುನಂತಂದ್ರ ಹಂಗ, ಇಲ್ಲ ಅಂತಂದ್ರ ನಿನ್ ತಾಳ್ ನಿನ್ ಕೈಯಾಗಿರ್ತೈತಿ, ನನ್ ದಾರ್ ನನ್ ಕೈಯಾಗ. ಇರ್ನಾಲ್ ನಿಮ್ ಇಷ್ಟ. ಹೌದನ್ನುವಂಗ ಕಬ್ಬಿನ ತೋಟ, ಮಾವಿನ ತೋಟ, ಎರಿ ಹೊಲ, ತಿಂಗಳ 20-30 ಸಾವಿರ ರೂಪಾಯಿ ಕೈಯಾಗ, ಬೇಕಾದಂತ ಮನಿ ಕಟ್ಟಿಸ್ಕೋರಿ, ಬೇಕಾದಂತ ಇದನ್ ಮಾಡ್ಕೋರಿ. ಕಟ್ಟು ಮನಿ ಅರ್ಧಾಕ ನಿಂತೈತಿ, ಬಿಲ್ಡಿಂಗ್ ಮ್ಯಾಲ್ ಬಿಲ್ಡಿಂಗ್ ಹಾಕ್ಸ್ಕೋಬೋದ. ನೀವ ರಾಜಗಳ, ನಾನು ನಿನ್ ಹೆಂಡತಿನ ರಾಣಿ. ನಮ್ ಮುಂದೆ ಯಾರದಾರ ಯೋಚನೆ ಮಾಡ್ರಿ.
ಮಾಡೋಣ ತಮ್ಮ ಹಂಗಾರ.
ಅಷ್ಟ್ ಮಾಡಿರ
ಹಕ್ಕ ಹೇಳ್ತಾನ, ಹಕ್ ನೀನು.
ಅಣ್ಣ ದೊಡ್ಡಣ್ಣ ಹೋದ.
ಹಾ ಹೋಗ್ಯಾನ್ಲಿ
ಹಾ ಅಲ್ಲೇ ಹೋಗೋಣ.
ಬಾ,
ಹಾ ಅಲ್ಲೇ ಹೋಗಿ ಒಂದ್ ಸ್ವಲ್ಪ ಸ್ಕೆಚ್ ಹಾಕಿಕೊಡೋಣ.
ಅಲ್ಲೇ ಬಗ್ಗೆ ಮಾಡೋಣ.
ಹಾ
ದೌಡು ತಡ ಮಾಡೋದ್ ಬೇಡ, ಯಾರು ಬರ್ತಾರ.
ಹ್ಮ್
ಯಾಕ
ಸೌಂಡ್ ಬಾಳ ಕೆತ್ತದ.
ಒಂದ ಈಟಿಗೆ ಹೋಗತಿ.
ಹೇಳ್ತಾವ
ಲೇ ನಿಂದ್ರಲೇ, ನಿಂದ್ರಲೇ ನೀವು. ಲೇ ಲೇ ಏನ್ ಮಾಡಿದ್ರಿಲೇ ನೀವು, ಏನ್ ಮಾಡಿದ್ರಿಲೇ ಯಪ್ಪಾ, ಏನ್ ಮಾಡಿದ್ರಿ?
ನಾವೇನ್ ಮಾಡೇವಿ?
ಹಾ
ಎಲ್ಲಾ ಚಲೋ ಚಲೋ ಆಸ್ತಿನ ಅವಂಗ ಹಚ್ಚಿ ನೀನ ನೌಕರಿ ಐತ ಅವಂಗ.
ಆ ತೋಟನ ಅವಂಗ ಕೊಟ್ಟಿ.
ಹಾ ಅದಕ್ಕ ಮಾಡೇವಿ.
ಹಾ ಮತ್ತೆ
ಲೇ ಲೇ ಮಾಡಿದ್ವಿ ಅಂತ ಎಂತ ಚಂದ ಹೇಳ್ತಿರ್ಲಿ. ನಿಮ್ಮ ತಮ್ಮನ ಗುಣ ನಿಮಗ್ ಯಾವಾಗ ಬರ್ಬೇಕ್ರಿ, ನಿಮಗ್ ಯಾವಾಗ ಬರ್ಬೇಕ?
ಏನ್ ತಮ್ಮನ ಗುಣ ಅಣ್ಣನ ಗುಣ ಅಲ್ಲ, ತೋಟನ ಅವ ತಗೊಂಡ್ ಹೊಂಟಾನ. ಅಲ್ಲಿ ಬೆಂಗಳೂರಾಗ ನೌಕರಿ ಮಾಡವಂಗ ಅಂತದ್ ಕೊಟ್ರ ನಾವೇನ್ ತಿನ್ನುದಿಲ್ಲಿ?
ಯಾಕ ಅವ್ನ್ ಗೊತ್ತಾಗೋದಿಲ್ಲ ತಮ್ಗಳು ಹೆಂಗ ಏನ್ ಅನ್ನೋದ.
ಹಾ ಎಷ್ಟ್ ಕಷ್ಟ ಪಡಾದ್ರ ಗೊತ್ತಾಗಲ್ಲ.
ಹಾ
ಲೇ ಲೇ ಹುಚ್ಚೊಳೆ ಮಕ್ಕಳ್ರಿ, ಅವನ್ ಎಂತ ದೊಡ್ಡ ಗುಣ ಇತ್ತು ಗೊತ್ತೈತೇನ್ರಿ?
ಕಂಡೇವಪ್ಪ ದೊಡ್ಡ ಗುಣ, ಅದಕ್ಕ ತೋಟ ತಗೊಂಡ್ ಹೋಗ್ಯಾನವ.
ಹಾ ಅದಕ್ಕ ಹೋಗ್ಯಾನ.
ಹಾ ಹಾ ಹಾ
ಇಲ್ಲಿ ದುಡ್ಯಾರ ನಾವು. ಇವ ಎಷ್ಟ್ ಚಂದ ಹೇಳಕತ್ತ ನೋಡ, ಹೋಗ್ಯಾನ ತಗೋ ಅವನ್ನ.
ಲೇ ಲೇ ಇವತ್ತು ಬೆಳಿಗ್ಗೆ ನನಗ್ ಕರ್ಕೊಂಡ್ರ
ಹ್ಮ್
ಮಳಿ ಅದು ಎಲ್ಲಾ ಚಲೋ ಆಯ್ತಲ್ಲ.
ಅವ್ರು. ಗೌಡ್ರ ನಮಸ್ಕಾರ ರೀ.
ಏ ಬಾರೋ ಸಿದ್ದಪ್ಪ, ಮತ್ ಬಂದೆಲ್ಲೋ?
ಏನಿಲ್ರಿ, ನನ್ ದೊಡ್ಡ ಮಗ ಗೌಡ್ರ ಕಡೆ ಹೋಗಿ ಬರೋಣ, ಗೌಡ್ರ ಕಡೆ ಹೋಗಿ ಬರೋಣ ಅಂತ ಗಂಟೆ ಬಿತ್ತಾನ್ರಿ. ಏನನ್ನ ಕೇಳ್ರಿಪ್ಪ ನೀವ ಅವನ.
ಏನೋಪ್ಪ?
ಏನಿಲ್ ಗೌಡ್ರ, ಮತ್ತ ಆಸ್ತಿ ಅದು ಹಿಂಗ್ ಹಿಂಗ್ ಮಾಡ್ರಿ, ತೋಟದ ಮನಿ ಮತ್ತ ಅವ್ರಿಗಿಬ್ರಿಗೆ ಹೊಲ ಹಚ್ಚಿದ್ರಿ.
ಹ್ಮ್ ಹ್ಮ್ ಹ್ಮ್
ನಾ ಏನ್ ನೌಕರಿದಾವ ಇದ್ದಾವ, ನನ್ಗ ಹೆಂಗಾದ್ರೂ ಪಗಾರ ಬಂದ ಬರ್ತೈತಿ, ಎತ್ತಾಗರ ಇರ್ಲಿ, ನಮ್ ತಮ್ಗಳು ಚಂದ ಇದ್ರ ಸಾಕ.
ಹ್ಮ್ ಹ್ಮ್ ಹ್ಮ್
ನನಗೇನ್ ಆಸ್ತಿ ಬೇಡ ಏನಿಲ್ಲ, ನನ್ ಪಾಲಿಗೆ ಬಂದಿದ್ದು ಅವ್ರಿಬ್ರಿಗೆ ತಮ್ಗಳಿಗೆ ಹಚ್ಚಿ ಬಿಡ್ರಿ ಗೌಡ್ರ. ನನ್ ಏನ್ ಬ್ಯಾರೆ ಏನ್ ಬೇಡ ಏನ್ ಬೇಡ.
ಹ್ಮ್
ಏನ್ ಹೇಳಾಕತ್ತಿಲ್ಲ ನೀ ಗೌಡ್ರ ಮುಂದ?
ಏನಿಲ್ಲಪ್ಪ, ನಾ ಇದ್ದಿದ್ದ ಹೇಳಾಕತ್ತಾನಿ.
ಗೌಡ್ರ ನಿನಗೆಲ್ಲಾ ಬರೋಬ್ಬರಿ ಮಾಡ್ಯಾರ.
ಅಲ್ಲೋ ತಮ್ಮ, ಮಣ್ಣಿ ಬಂದಾಗ ಎಲ್ಲಾ ಹೇಳ್ ಕಸೇವಿ. ಈಗ ನೀ ಎಲ್ಲಾ ಹೊಲ ಮನಿ ಅವ್ರಿಗೆ ಹಚ್ಚಿ ಪುಟಪಸ್ಯಾಗ ಅವನ
ಏ ನನಗ ಗೌಡ್ರ, ನನಗ ನೌಕರಿ ಐತ್ರಿ, ಪಾಪ ಅವಕ್ ಏನೈತ್ ತಮ್ಗಳಿಗೆ.
ಒಂದ್ ಗುಮಟೆ ಬಿಡುದಿಲ್ಲೋ ನೀ ಇಡೀ ಹೊಲನ ನಾನು ತಮ್ಮರಿಗೆ ಹಚ್ತಾನ ಮುಂದ್ ನೋಡ.
ಬ್ಯಾಡ ಗೌಡ್ರ, ಬ್ಯಾಡ ಗೌಡ್ರ, ನನ್ಗ ತಿಂಗಳ ತಿಂಗಳ ಪಗಾರ ಬರ್ತತ್ರಿ.
ಹ್ಮ್
ನನಗೇನ್ ದೇವ್ರ ಕಡಿಮೆ ಮಾಡಿಲ್ಲ, ನನ್ ಹೆಂಡತಿ ಮಕ್ಳನ್ ಚಂದಾಗಿಟ್ಟಾರ.
ಹ್ಮ್ ಹ್ಮ್
ನಮ್ಮ ಅಪ್ಪ ನಬ್ಬನ ನಮ್ ತಮ್ಗಳು ಚಂದಾಗಿ ಅವ್ನ್ ನೋಡ್ಕೊಂಡ್ರ ಸಾಕ ನನಗೆ, ಅದಕ್ಕಿಂತ ಹೆಚ್ಚಿಂದ ಏನಿಲ್ಲ.
ಹ್ಮ್
ನನಗ್ ದೇವ್ರ ಚಲೋನ ಇಟ್ಟಾನ. ನನ್ನ ಆಸ್ತಿ ಎಲ್ಲ ಅವ್ರಿಗೆ ಹಚ್ಚಿ ಬಿಡ್ರಿ, ನನಗೇನ್ ಆಸೆ ಇಲ್ಲ.
ನೋಡ್ಪ ಸಿದ್ದಪ್ಪ, ಹಿಂಗಂತಾನ ಮಗ ನೋಡ್, ಮತ್ ತಿಳಿಸಿ ಹೇಳಿದ್ವಿ. ನಾಳೆ ಈಗೆಲ್ಲಾ ಕಾಲ್ಮಾನ್ ಸೂಕ್ಷ್ಮ ಎಲ್ಲಾ ಅವ್ರಿಗೆ ಕೊಡ್ರಿ ಅಂತಾನ. ಏನಾರ ಗದ್ಲ ಗಿದ್ಲ ಮಾಡಿದ್ರ ನಮ್ಮ ಮನ್ಯಾಗ?
ಏನಿಲ್ರಿ ಗೌಡ್ರ, ಇವನು ದೊಡ್ಡ ಮನಸ್ಸು ನೋಡ್ರಿ, ಇವನು ದೊಡ್ಡ ಮನಸ್ಸು ಅವ್ ಯಾಡಕ್ಕೂ ಬರ್ಬಾರ್ದ.
ಹ ಹ ಹ ಆತಪ್ಪ ತಮ್ಮ, ಈ ಸಮಾಜಕ್ಕೆ ನೀನ ಒಂದು ಮಾದರಿ. ಇಂಥ ದೊಡ್ಡ ಗುಣ ಅಂದವ್ರು ಇನ್ನೂ ಭೂಮಿ ಮೇಲೆ ಅದಾರಂತ ಜಗತ್ತು ಉಳ್ದೈತಿ.
ಅಷ್ಟ್ ಮಾಡಿ ನಮ್ಮ ಏನಾರ ಮಾಡ್ಬಿಡ್ರಿ ಗೌಡ್ರ.
ಆಗಲಿಪ್ಪ, ಆಗ್ಲಿ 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 ಆಗ್ಲಿ. ನೀ ಒಂದು ಈ ನಮ್ಮ ಗ್ರಾಮದಾಗ ಈ ಸಮಾಜಕ್ಕ ನೀ ಆದರ್ಶ ನೋಡಪ್ಪ.
ಆತ್ ಗೌಡ್ರ, ಹಂಗ ನಾವ್ ಹೋಗ್ಬ್ರನ್ರ.
ಆಯ್ತಾಯ್ತು.
ತೋಟ ನಿಮ್ಮಿಬ್ಬರು ಹೆಸರಿಗೆ ಮಾಡ್ಯಾನ, ನಿಮ್ಮಿಬ್ಬರು ಹೆಸರಿಗೆ ಮಾಡ್ಯಾನ.
ತಪ್ಪು ಮಾಡಿಲ್ವ, ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ. ನನ್ನ ಹೆಂಡತಿ ಮಾತ್ ಕೇಳಿ ನಿನ್ನ ಮುಗಿಸ್ಬಿಟ್ಟಿ. ರಾಜ ಪಗಾರ ನಮ್ಮಣ್ಣ. ದೇವ್ರ ನನಗ್ ಕ್ಷಮಿಸುದಿಲ್ಲಪ್ಪ, ನಾ ತಪ್ಪು ಮಾಡಿ ನನಗ್ ದೇವ್ರ ನನಗ್ ಕ್ಷಮಿಸುದಿಲ್ಲ, ನನ್ನ ಕ್ಷಮಿಸಪ್ಪ.
ಮೊದ್ಲ ಯಾಕೆ ಹೇಳ್ಬಾರ್ದಪ್ಪ ನೀವು ಇದೆಲ್ಲ?
ನನ್ನ ಕ್ಷಮಿಸಪ್ಪ, ನನ್ನ ಹೆಂಡತಿ ಮಾತು ಕೇಳ್ಕೊಂಡು ಅಣ್ಣನ್ನ ಹೆಚ್ಚಿ ಬಿಟ್ಟಿವಪ್ಪ, ಹೆಚ್ಚಿ ಬಿಟ್ಟಿವಿ.
ಅತಿಯಾದ ಆಸೆ ದುಃಖಕ್ಕೆ ಒಯ್ಯುತ್ತದೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಸುತ್ತೇವೆ.